ನಮಸ್ಕಾರ ಕರ್ನಾಟಕ. ಮೊದಲನೇದಾಗಿ ಈ ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ I think I should thank Kichcha Sudeep ಅವರನ್ನ thanks ಹೇಳಬೇಕು. ಯಾಕೆ ಕಿಚ್ಚ ಸುದೀಪ್ ಅವ್ರಿಗೆ thanks ಹೇಳಬೇಕು ಅಂತಂದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ತಮ್ಮ ಫೇಸ್ಬುಕ್ ಮುಖಾಂತರ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ನಾನೇ ಆ ಜಾಗವನ್ನು ಕೊಂಡ್ಕೊಳ್ತೀನಿ, ನಾನೇ ಅದಕ್ಕೆ ನನ್ನ ಸ್ವಂತ ಹಣವನ್ನು ಖರ್ಚು ಮಾಡಿ ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡ್ತೀನಿ, ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಯಲ್ಲಿ ತುಂಬ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಸಮಾಧಿನ ಯಾರು ಮಟ್ಟ ಮಾಡಿದ್ರೋ ಗೊತ್ತಿಲ್ಲ, ಸಿಕ್ಕಾಕೊಂಡ್ರೆ ಮಾತ್ರ ನೀವು ಮಟ್ಟ ಆಗ್ಬಿಡ್ತೀರಾ ಅಂತ ಕಿಚ್ಚ ಸುದೀಪ್ ಅವರು ತಮ್ಮ ವ್ಯಕ್ತಿಗತ ವಿಚಾರವನ್ನು ತಿಳಿಸಿದ್ದಾರೆ. Thanks a lot, thanks a lot Kichcha Sudeep ಅವರೇ, thanks. ಗಂಡುಗಲಿ ಒಬ್ರು ಇದ್ದಾರೆ ಅಂತ ಅನ್ಕೊಂತೀವಿ ನಾವು. ಓಕೆ, ಹಾ, ಈ ನಟು ಬೋಲ್ಟು ಸ್ಟೇಟ್ಮೆಂಟಲ್ಲೂ ಅಷ್ಟೇನೆ ಒಳ್ಳೆ ರಿಯಾಕ್ಷನ್ ಕಿಚ್ಚ ಸುದೀಪ್ ಅವರೇ. ಮತ್ತೆ ಈ ವಿಚಾರದಲ್ಲೂ ಅಷ್ಟೇ I thanks a lot. And coming straight to Doctor Vishnuvardhan ಸಮಾಧಿ ವಿಚಾರವಾಗಿ ನಮಗೆ ನಮ್ಮ ನಮ್ಮ ಬಳಿ ಇರುವಂಥ ಮಾಹಿತಿ ಏನು ಅಂತಂದ್ರೆ, ಇವನು ಪೋಸ್ಕೋ ಕೇಸ್ ಆರೋಪಿ ಅವನಲ್ಲ, ಯಡ್ಡಿ ಯಡಿಯೂರಪ್ಪ. ಈ ಅಪ್ಪ ಸಿ ಎಂ ಆಗಿದ್ದಾಗ ಡಾಕ್ಟರ್ ವಿಷ್ಣುವರ್ಧನ್ ಅವರನ್ನ ಅಲ್ಲಿ ಬಾಲಣ್ಣ, ಬಾಲಕೃಷ್ಣ ಅಂತ ಹಿರಿಯ ನಟ, ಮಾಜಿ ಹಿರಿಯ ನಟ ಅವರು ಬಾಲಕೃಷ್ಣ ಅವರು, ಅವರ ಆ ಒಂದು ಸ್ಟುಡಿಯೋದಲ್ಲಿ, ಆ ಸ್ಟುಡಿಯೋದಲ್ಲಿ ಬಾಲಣ್ಣ ಅವ್ರ ಸ್ಟುಡಿಯೋದಲ್ಲಿ ಆವತ್ತು I think if I'm not wrong Ambareesh ಮತ್ತೆ ಯಡಿಯೂರಪ್ಪ ಸೇರಿ, I mean Ambareesh ಅವರ ಮಧ್ಯಸ್ಥಿಕೆಯಲ್ಲಿ ಯಡಿಯೂರಪ್ಪ ತಗೊಂಡೋಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ, I mean ಅವರ ಒಂದು ಅಂತ್ಯಕ್ರಿಯೆಯನ್ನ ಅಲ್ಲಿ ನಡೆಸ್ಬಿಡ್ತಾರೆ. ನಡೆಸಿದ ಮೇಲೆ ಸರ್ಕಾರ, ಈಗ ಸರ್ಕಾರದ ಜವಾಬ್ದಾರಿ, ಒಬ್ಬ ಸಿ ಎಂ ಈ ಒಂದು I think Hindu ಸಂಪ್ರದಾಯದ ಅಂತಿಮ ಕಾರ್ಯ ಒಬ್ಬ ಒಬ್ಬ ಮೇರು ನಟನಿಗೆ ಮಾಡಿದ್ರೆ ಮಾಡಿದಾಗ ಆ ಜವಾಬ್ದಾರಿನ ಹೊರಬೇಕಾದ್ದು ಸರ್ಕಾರ. ಈಗ ಏನ್ ಮಾಡ್ತಾರೆ, ಅಲ್ಲಿ ಅಂತ್ಯಕ್ರಿಯೆ ಮಾಡಿ ಮೈಸೂರಲ್ಲಿ ನಾಲ್ಕು ಎಕರೆ ಜಾಗ ಕೊಟ್ಟು ಅಲ್ಲಿ ಸ್ಮಾರಕ ಮಾಡ್ತೀವಿ ಅಂತ ಹೇಳಿ, ನಿಜವಾಗ್ಲೂ ನಮ್ ಕೈಲೂ ಜೀರ್ಣ ಮಾಡ್ಕೊಳಕ್ಕಾಗಲ್ಲ. ಒಬ್ಬ ವ್ಯಕ್ತಿಯ ಅಂತ್ಯಕ್ರಿಯೆನ ಇಲ್ಲಿ ಮಾಡಿ ಅಲ್ಲೆಲ್ಲೋ ತಗೊಂಡೋಗಿ ನೀವು ಸಮಾಧಿ ಮಾಡ್ತೀವಿ ಅಂತಂದ್ರೆ ಅದೇನು ಎಲ್ಲಿಂದ ತಗೊಂಡೋಗಿ ಎಲ್ಲಿಗೆ ಮೆತ್ತಾಕ್ತೀರಾ, ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. But I think Sandalwood reaction super ಆಗಿದೆ. ಹ್ಮ್ ಕಿಚ್ಚ ಸುದೀಪ್ ಅವ್ರು ಕೊಟ್ಟ ಮೇಲೆ ಸಾಕಷ್ಟು ಜನ ಶ್ರುತಿ ಅವ್ರು ಕೊಟ್ಟಿದ್ದಾರೆ. ನಮ್ಗೆ ಅಟ್ಲೀಸ್ಟ್ ಸ್ಯಾಂಡಲ್ವುಡ್ ನಿಜವಾಗ್ಲೂ ಪ್ರಕ್ರಿಯೆ ಮಾಡುತ್ತೆ ಅಂತ ಡೌಟ್ ಇತ್ತು. ಬಟ್ ಅದ್ಯಾವ ಅವ್ರು ಮಾಡಿದ್ದಾರೆ, ತುಂಬಾ ಧನ್ಯವಾದಗಳು. ನನಗಿರೋ ಮಾಹಿತಿ ಏನು ಅಂತಂದ್ರೆ, ನಮ್ಮ ನಮಗೆ ಗೊತ್ತಾಗಿದ್ದೇನು ಅಂತಂದ್ರೆ, ಆವತ್ತು ಯಡಿಯೂರಪ್ಪ ಸ್ವಲ್ಪ ತಲೆ ಉಪಯೋಗಿಸಿ ಹೆಂಗಿರು ಇಲ್ಲಿ ಡಾಕ್ಟರ್ ರಾಜ್ಕುಮಾರ್, ಇಲ್ಲಿ ಸರ್ಕಾರದ ಕಂಠೀರವ ಸ್ಟುಡಿಯೋ ಏನಿದೆ ಅದು ಸರ್ಕಾರದ್ದು, ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಾಗಿದೆ, ಮತ್ತೆ ಪುನೀತ್ ಅವ್ರದ್ದಾಗಿದೆ, ಪಾರ್ವತಮ್ಮ ರಾಜ್ಕುಮಾರ್ ಆಗಿದೆ, if I'm not wrong Ambareesh ಅವ್ರದ್ದು ಅಲ್ಲೇ ಆಗಿದೆ. ಪಕ್ಕದಲ್ಲೇ ವಿಷ್ಣುವರ್ಧನ್ ಆಗ ಪರ್ಸ್ ಅಲ್ಲೇ ಅಲ್ಲೇ ಮಾಡ್ಬಿಟ್ಟಿದ್ರೆ ಈ ಸಮಸ್ಯೆನೇ ಬರ್ತಾ ಇರ್ಲಿಲ್ಲ. ಎಲ್ಲ ಒಟ್ಟಿಗೆ the top stars of Kannada Sandalwood ಅಲ್ಲೇ ಏನೋ ಅವ್ರ ಸಮಾಧಿಗಳ ನೋಡಿ ಅವ್ರ ಫ್ಯಾನ್ಗಳು ಒಂದು ಸಮಾಧಾನ ಮಾಡ್ಕೊಂಡ್ರೆ. ಈಗ ಅಲ್ಲಿ ಆ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅವರ ಫ್ಯಾನ್ಸಿನ ಬೇಜಾರು ನಮ್ ಕೈಯಲ್ಲಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ. The biggest thing, ಅಲ್ಲಿ ಸಮಾಧಿ ಮಾಡಿ ಅಲ್ಲಿ ಬಾಲಕೃಷ್ಣ ಅವರ ಮಗಳ ಅಥವಾ ಮಕ್ಕಳ ಗೊತ್ತಿಲ್ಲ, ಕೋರ್ಟಲ್ಲಿ ಚಾಲೆಂಜ್ ಮಾಡ್ದಂತೆ ಇದು ನಮಗ್ ಭಾಗ ಬರಬೇಕು ಅಂತ. ಬಟ್ ಒಂದು ರೀತಿ ಬಾಲಣ್ಣಂಗೆ ಅದು ಗ್ರಾಂಟ್ ಮಾಡಿದ ಜಮೀನಂತೆ. ಸೊ ಹಂಗಾಗಿ ಇವರು ಮಕ್ಕಳು ಏನೋ ಕೇಸ್ ಹಾಕೊಂಡಿದಾರಂತೆ, ಅದು ನಮಗ್ ಬರಬೇಕು ಅಂತ. ಕೋರ್ಟಲ್ಲಿ ಇನ್ನ ಪೆಂಡಿಂಗ್ ಇರ್ಬೇಕಾದ್ರೆ ಅವರು ಸಮಾಧಿನ ಮೋಸ್ಟ್ಲಿ ಅವ್ರ ಕಡೆಯವರೇ, ಬಾಲಣ್ಣ ಅವರ ಕಡೆಯವರೇ ಇದನ್ನ ಮಾಡಿದ್ದಾರೆ. ಈ ಕೆಲಸ ಮಾಡಬಾರ್ದಾಗಿತ್ತು ಅಂತ ನಮ್ಮ ಅನ್ಸಿಕೆ. ಯಾರಿಗೇ ಆಗ್ಲಿ ಒಂದು ಅಟ್ಯಾಚ್ಮೆಂಟ್ ಅಂತ ಇರ್ತದೆ. ಆ ಅವರ ಬಾಲಣ್ಣ ಅವ್ರ ಮನೆ ಕಡೆಯವ್ರದ ಏನೋ ಕ್ಲೇಮ್ ಏನು ಅಂತಂದ್ರೆ, ಆ ನಾಲ್ಕು ಎಕರೆ ಅಲ್ಲಿ ಕೊಟ್ಟಿದ್ದಾರೆ, ಎಲ್ಲಿ ದರ ಇದರಲ್ಲಿ ಏನು ಮೈಸೂರಲ್ಲಿ, ಅಲ್ಲಿ ಮಾಡ್ಕೊಳ್ಳಿ ಅಂತ. ನಾಲ್ಕು ಎಕರೆನಲ್ಲಿ ವಿಷ್ಣು ಸರ್ ಅವರ ಒಂದು I think ಅವರ ಒಂದು ಜೀವನ ಚರಿತ್ರೆಯ ಬಗ್ಗೆ ಬೇಕಾದ್ರೆ ನಾಲ್ಕು ಎಕರೆಯಲ್ಲಿ ಒಂದು ಕಾಡ್ಗಿಡಿ ಬೆಳೆಸಿ ಅಲ್ಲಿ ಬೇಕಾದ್ರೆ ವಿಷ್ಣು ಸರ್ದವರ I think ಒಂದು ಮೆಮೊ ಒಂದು ಒಂದು ಮೆಮೊರಿಗೋಸ್ಕರ ಒಂದು ಥೀಮ್ ಪಾರ್ಕ್ ಅಥವಾ ವಿಷ್ಣು ಥೀಮ್ ಪಾರ್ಕ್ ಅಂತ ಏನಾದ್ರು ಮೈಸೂರಲ್ಲಿ ಮಾಡ್ಲಿ. ಬಟ್ ಇಲ್ಲಿ ಅವರ ಅಂತ್ಯಕ್ರಿಯೆ ಮಾಡಿದ ಜಾಗವನ್ನ ಅಲ್ಲಿ ಯಾರಾದ್ರೂ ಮನೆ ಕಟ್ಟಿದ್ರೇನೋ ಅಥವಾ ಅವರು ಕೂಡ ಅಶು ಮೀನ್ ಅವರು ಕೂಡ ಒಂದು ಅಂತ್ಯಕ್ರಿಯೆ ಮಾಡಿದ ಜಾಗದಲ್ಲಿ ಮನೆಗೆ ಮಾರಾಟ ಮಾಡೋದು ಅಥವಾ ಅಲ್ಲೊಂದು ಏನೋ ಮಾಲ್ಗಿಲ್ ಕಟ್ಟಿಬಿಟ್ರೆ I don't think it's a right thing decision. ಒಳ್ಳೆ ಸಮಯಕ್ಕೆ ಸರಿಯಾಗಿ I think Kichcha Sudeep ಅವರು ತುಂಬಾ ರಿಯಾಕ್ಷನ್ಸ್ ಅನ್ನ ಮಾಡಿದ್ದಾರೆ. I thanks a lot Kichcha Sudeep ಅವರೇ. ನಿಮ್ಮ ನಿಮ್ಮ ಪ್ರಕ್ರಿಯೆ I mean ಪ್ರತಿಕ್ರಿಯೆ I think it has multiplied and amplified and ಇಡೀ ಇಂಡಸ್ಟ್ರಿ ಮಾತಾಡ್ತಾ ಇದೆ. Thanks a lot Kichcha Sudeep ಅವರು. ಡಾಕ್ಟರ್ ವಿಷ್ಣುವರ್ಧನ್ ಬಗ್ಗೆ ನಮ್ಮ ನಾನು ಇದು ಬಾಲಣ್ಣ ಅವರ ಬಾಲಕೃಷ್ಣ, ನಟ ಬಾಲಕೃಷ್ಣ ಅವರಿಗೆ ಸಂಬಂಧಪಟ್ಟಂತ ಜಾಗ ಅದು, ಆ ಸ್ಟುಡಿಯೋ. ಯಾರು ಬರದ ಸಮಯದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಮತ್ತೆ ಅಂಬರೀಶ್ ಅವರು ಬಾಲಣ್ಣನವರ ಸ್ಟುಡಿಯೋನ ಬಳಸಿಕೊಂಡು ಪ್ರಮೋಷನ್ಸ್ ಮಾಡಿದ್ದಾರೆ. ಬಾಲಣ್ಣ ಬಾಲಣ್ಣ ಅವರ ಸ್ಟುಡಿಯೋ ಏನಿವತ್ತು ಅಂತ್ಯ ಸಂಸ್ಕಾರ ಮಾಡಿದ್ದಾರೆ, ಅದು ಪ್ರಜ್ವಲಿಸ್ಲಿಕ್ಕೆ ಮತ್ತೆ I mean I think Kannada industry ಬಳಸ್ಕೊಳ್ಳಿಕ್ಕೆ ಸಾಕಷ್ಟು ಶ್ರಮವನ್ನ ಅಂದಿನ ಅಂಬರೀಷು ಮತ್ತೆ ಡಾಕ್ಟರ್ ಮೀನ್ ಅಂಬರೀಷ್ ಅಣ್ಣ ಮತ್ತೆ ಡಾಕ್ಟರ್ ವಿಷ್ಣುವರ್ಧನ್ ಇಬ್ರು ಕೂಡ ತುಂಬಾ ಶ್ರಮ ಪಟ್ಟಿದ್ದಾರೆ ಅಂತ ನಾವೆಲ್ಲ ಕೇಳ್ಪಟ್ಟಿ. ಅಂತ ವ್ಯಕ್ತಿಗಳಿಗೆ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಆ ಜಾಗನ ಬಿಟ್ಟು, ಆ ಮೇನ್ ರೋಡ್ಗೆ ಆ ಜಾಗನ ಬಿಟ್ಟು ಮಿಕ್ಕಿದ್ ನೀವು ಏನನ ಮಾಡ್ಕೊಂಡು ಹಾಳಾಗಿ ಹೋಗಿ, ಬೇರೆ ಏನೂ ಇಲ್ಲ. ಸರ್ಕಾರನೂ ಸ್ಟ್ಯಾಂಡ್ ತಗೊಳ್ಬೇಕಾಗಿತ್ತು. ಇನ್ಫ್ಯಾಕ್ಟ್ ವಿಷ್ಣು ಸರ್ ಅವರ ಮನೆಯವರು ಕೂಡ ಅಲ್ಲೆಲ್ಲೋ ನಾಲ್ಕು ಎಕರೆ ಕೊಟ್ಟಿದ್ದಾರೆ ಮ- ಭಾರತಿ ಮೇಡಮ್ಗೆ. ಅವರು ಕೂಡ ಏಜ್ ಏಜ್ ಫ್ಯಾಕ್ಟ್ರು, ಅವ್ರಿಗೂ ಫೈಟ್ ಮಾಡುವಂತ ಪರಿಸ್ಥಿತಿಯಲ್ಲಿ ಭಾರತಿ ಮೇಡಮ್ ಅವರು ಇಲ್ಲ. ಅವರು ಏನೋ ಸರ್ಕಾರ ನಾಲ್ಕು ಎಕರೆ ಕೊಡ್ತು ಅಂತೇಳಿ ದೇವ್ರಿಗೆ ಒಪ್ಪಿಸ್ಬಿಟ್ಟು ಅವರು ಸಮಾಧಾನ ಮಾಡ್ಕೊಂಡಿದ್ದಾರೆ. ಬಟ್ ಆದ್ರೆ ಇದನ್ನ ಸತತವಾಗಿ ಕೋರ್ಟ್ ಅಲ್ಲಿ ಫೈಟ್ ಮಾಡ್ಕೊಂಡು ಬರ್ತಾ ಇರೋರು ವಿಷ್ಣು ಸರ್ ಅವರ ಆ, ಒಂದು ಅಭಿಮಾನಿಗಳ ಒಂದು ಪಂಗಡವೇ ಇದೆ, ಒಂದು ಒಂದು ಸಮುದಾಯನೇ ಇದೆ. ವಿಷ್ಣು ಸರ್ ರಿಯಲಿ ಅವರ ಗ್ರೇಟ್. ನೀವು ಹೋದ್ಮೇಲೂ ಸಹ ನಿಮ್ ಪರವಾಗಿ ಫೈಟ್ ಮಾಡ್ತಾ ಇರುವಂತ ಒಂದು ದೊಡ್ಡ ಸಮುದಾಯ ಇದೆ. Thanks a lot. ನನ್ಗೆ ನಾನು ತಿಳ್ಕೊಂಡೆ, ಇನ್ಫ್ಯಾಕ್ಟ್ ನನ್ಗೆ ಗೊತ್ತಿರ್ಲಿಲ್ಲ. ನಾನು ನನ್ಗೆ ಅಡ್ವೊಕೇಟ್ ದೀಪು ಅಂತ ಕಾಂಗ್ರೆಸ್ ಅಲ್ಲಿ ಇದ್ದಾರೆ. ಕಾಂಗ್ರೆಸ್ ಅಲ್ಲಿ I think is a legal Congress legal team ಅಲ್ಲಿ ಇದ್ದಾರೆ. ನಾನು ನಾನು ದೊಡ್ಡಬಳ್ಳಾಪುರ, ನಾನು ದೀಪಕ್ ಫೋನ್ ಮಾಡಿ ಎಲ್ಲ ಮಾಹಿತಿಯನ್ನ ಕಲೆ ಈಗಲೂ ಕೂಡ ಕೇಸ್ ಪೆಂಡಿಂಗ್ ಅಲ್ಲಿ ಇದೆ. ಬಟ್ ನಾವು ಬಾಲಣ್ಣ ಅವರ ಮಕ್ಕಳಲ್ಲಿ ಕೇಳೋದೇನು ಅಂತಂದ್ರೆ, ಈ ಕೆಲಸ ನೀವು ಮಾಡಬಾರ್ದಾಗಿತ್ತು. ನಿಮ್ಮ ತಂದೆಯವರ ಬಗ್ಗೆ ನಮ್ಗೆಲ್ಲ ತುಂಬಾ ದೊಡ್ಡ ಗೌರವ ಇದೆ. ಮ್ಯಾಕ್ಸಿಮಮ್ ಅಲ್ಲಿ ಮೂವತ್ತು ಎಕರೆ ಏನೋ ಇದೆ ಅಂತ ನಾನು ಕೇಳ್ಪಟ್ಟೆ. ಆ ಮೂವತ್ತು ಎಕರೆಯಲ್ಲಿ ಒಂದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ವಿಷ್ಣು ಸರ್ಗೆ ಬಿಟ್ಬಿಟ್ಟು ಆ, ಮಿಕ್ಕಿದ್ದನ್ನ ಏನ್ ಮಾಡ್ಕೊಂಡು ಹಾಳ ಹೋಗಿ ನಮ್ಗೇನಿಲ್ಲ. ಇಲ್ಲ ಅಂದ್ರೆ we will force the government, Siddaramaiah ಸರ್ಕಾರ ಕೇಳಿ, we will ask them to pass a law. Hindu ಸಂಪ್ರದಾಯದ ಪ್ರಕಾರ ಒಬ್ಬ ಸಿ ಎಂ ಒಂದು ಸರ್ಕಾರ ಈ ಈ ಅಂತ್ಯಕ್ರಿಯೆಯನ್ನ ಮಾಡಿಸ್ಲಿಕ್ಕೆ ಅದೇ ನಿಂತ್ಕೊಂಡು ಮಾಡಿಸಿದಾಗ ಆ ಆ ಜಾಗವನ್ನು ಕೂಡ ಸಂರಕ್ಷಣೆ ಮಾಡೋದು ಸಂಬಂಧಪಟ್ಟಂತ ರಾಜ್ಯ ಸರ್ಕಾರದ ಕೆಲಸ ಆಗಿರ್ತದೆ. ಮಾನ್ಯ ಸಿದ್ದರಾಮಯ್ಯನವರೇ, ದಯಮಾಡಿ ಇದಕ್ಕೆ ಸಂಬಂಧಪಟ್ಟಂಗೆ ತಾವು ಇದ್ರ ಬಗ್ಗೆ ಆ, ನಿಮ್ಮ ಸರ್ಕಾರ ಇದ್ರ ಬಗ್ಗೆ ಕ್ರಮವನ್ನು ಜರುಗಿಸಬೇಕು. ಅವ್ರಿಗೆ ಆ ಜಾಗನೂ ಅಷ್ಟೇ ಬಾಲಣ್ಣ ಅವ್ರಿಗೆ ಗ್ರಾಂಟ್ ಸರ್ಕಾರದಿಂದ ಗ್ರಾಂಟ್ ಮಾಡಿ ಕೊಟ್ಟಿರೋದು. ಆಮೇಲೆ ಅವ್ರ ಮಕ್ಕಳೀಗ ಇನ್ಹೆರಿಟೆನ್ಸ್ ಕ್ಲೇಮ್ ಮಾಡ್ತಾ ಇದಾರೆ, ಮಾಡಿದ್ರೆ ಮಾಡ್ಕೊಳ್ಳಿ. ನಾವು ಬಾಲಣ್ಣ ಅವರ ಮಕ್ಕಳಲ್ಲಿ ಕೇಳೋದ್ರೆ ನಮ್ಗೆ ಗೊತ್ತಿದೆ, ಯಾರೋ ಬಿಲ್ಡರ್ಗಳು ಬಂದು ಆ ಜಾಗನ ಅಲ್ಲಿ ಅಪಾರ್ಟ್ಮೆಂಟ್ ಗಿಪಾರ್ಟ್ಮೆಂಟ್ ಕಟ್ಟಕ್ಕೇನೋ ಒಳ್ಳೆ ಸಾವಿರಾರು ಕೋಟಿ ದುಡ್ಡಾಗುತ್ತೆ ಅಂತ ನಿಮ್ಗೆ ಗ್ಯಾರಂಟಿ ನಿಮ್ ಹಿಂದೆ ಇರ್ಬೋದು, ನೀವು ಮಾಡ್ಕೊಳ್ಳಿ ನಿಮ್ಮ ಆಸ್ತಿನ. ಆದರೆ ಆ ವಿಷ್ಣು ಸರ್ಗೆ ಸಂಬಂಧಪಟ್ಟಂತ ಅಂತ್ಯಕ್ರಿಯೆ ಜಾಗ ಏನಿದೆ ಅದನ್ನ ದಯಮಾಡಿ ಈ ತರ ಮಾಡಿರೋದು ತುಂಬಾ ಆ, ಬೇಜಾರಿನ ಸಂಗತಿ, ಯಾರು ಮಾಡಬಾರ್ದು. ನಾವೆಲ್ಲ ನಾವೆಲ್ಲ ಅಲ್ಲ ಬದುಕಿದ್ದಾಗ ಓಕೆ, ಸತ್ತು ವ್ಯಕ್ತಿಗೂ ಅವಮಾನ ಮಾಡೋದಿದೆಯಲ್ಲ ಅದು ತುಂಬಾ ದೊಡ್ಡ ಪಾಪ. ಆಮೇಲೆ we definitely oppose this. ಆಮೇಲೆ ಆ, ಅವರ ಕ್ಲೇಮ್ ಏನು ಅಂತಂದ್ರೆ ಕೋರ್ಟ್ ಅಲ್ಲಿ ನಾಲ್ಕು ಎಕರೆ ಕೊಟ್ಟಿದ್ದಾರೆ ಮೈಸೂರಲ್ಲಿ ಅಂತ. ನಾಲ್ಕು ಎಕರೆ ಪಾರ್ಕ್ ಅಲ್ಲಿ, ನಾಲ್ಕು ಎಕರೆ ಮೈಸೂರಲ್ಲಿ ಕೊಟ್ಟರು ಏನೋ ಮ- ಜಾಗದಲ್ಲಿ ಡಾಕ್ಟರ್ ವಿಷ್ಣು ಸರ್ ಅವರ ಥೀಮ್ ಪಾರ್ಕ್ ಅನ್ನ ಬೇಕಾದ್ರೆ ಮಾಡ್ಲಿ. ಯಾಕಂದ್ರೆ ಅವ್ರು ಹುಟ್ಟು ಬಂದಂತ ಆ, ಹಾವಿನ ದ್ವೇಷ ಹನ್ನೆರಡು ವರುಷ ನನ್ನ ರೋಷ ನೂರು. ನಿಜವಾಗಿ ಹೇಳ್ತೀನಿ, ಈ ಹಾಡು ಇವತ್ತು ಹೇಳಿದ್ರು ಮೈಯೆಲ್ಲ ಜುಮ್ ಅನ್ನುತ್ತೆ. ಆ, ಆ ರೀತಿಯ ಒಂದು ಅಭಿನೇತ್ರ ಅವರು ಅವರು is an icon. Doctor Rajkumar ಅವ್ರ ಜೊತೆಲಿ, ಅಂಬರೀಷ್ ಅಣ್ಣನ ಜೊತೆನಲ್ಲಿ I think ಇನ್ನೊಬ್ಬ ಐಕಾನ್ ಅಂತ ಏನಿದ್ರೆ definitely it is none other than ಏನೋ ಡಾಕ್ಟರ್ ವಿಷ್ಣುವರ್ಧನ್ ಅವರು. ಅವರ ಅವರ ಅವ್ರ ಸತ್ ನಂತರ ಆ, ಅವರ ಆತ್ಮಕ್ಕೆ ಅಶಾಂತಿ ಮಾಡೋದು, ಅವಮಾನ ಮಾಡೋದು ನಾವ್ ಯಾರೂ ಸಹಿಸಲ್ಲ. ನನಗೆ ಪೂರ್ತಿ ವಿಚಾರ ಗೊತ್ತಿರ್ಲಿಲ್ಲ, ಹಾಗಾಗಿ ನಿನ್ನೆ ಬೆಳಗ್ಗೆ ಮಾತಾಡಿದೆ. But definitely I asked my team to ಏನೋ ಏನಾಗಿದೆ ವಿಚಾರಣೆ ಮಾಡಿ, ಯಾಕಂದ್ರೆ ಕಾನೂನು ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಮಾತಾಡಿ ಆ, ನಾವು ಏನಕ್ಕೂ ಸಮಸ್ಯೆ ಸಿಕ್ಕಾಕೊಂಬಾರ್ದು ಅಂತ.
ಇವ್ನು ಯಾರ ರೋಹಿತ್ ಸರ್ ಬೆಳ್ಳಿ ಬ್ರಾ, ನಿನಗೆ ಯಾಕೋ ಹೆಣ್ಮಕ್ಳದಲ್ಲ ಅವನ್ ಯಾ ಬೆಳ್ಳಿ ಬ್ರಾ ಬೆಳ್ಳಿ ಕ- ಲೋ, ಏನ್ರ ನೀವೆಲ್ಲ ಸುಮ್ಮನೆ ಇರ್ರ. ಹಾ. ಆ, ಆಮೇಲೆ ಇದು ಇದು ವಿಚಾರ ಆಯ್ತು. ಹಾಗಾಗಿ we request the honourable Siddaramaiah government ಅವ್ರಿಗೆ, ಆಮೇಲೆ ಡೆಫಿನೆಟ್ಲಿ ಅವ್ರ ಅಡ್ವೊಕೇಟ್ ಇದಾರೆ, ಅವ್ರ ಅಡ್ವೊಕೇಟ್ ಹತ್ರ ಮಾತಾಡಿದ್ದೀವಿ, ಆ ಸಮಾಧಿ ಅಲ್ಲೇ ಆಗ್ಬೇಕು. We thank Kichcha Sudeep ಅವ್ರಿಗೆ ತುಂಬಾ thanks ಅನ್ನ ಹೇಳ್ತೀವಿ. ಡೆಫಿನೆಟ್ಲಿ ಜೊತೆನಲ್ಲಿ ಶ್ರುತಿ ಅವರು ಒಂದಷ್ಟು ಜನ ನೋಡಿ ಸರ್, ಕಿಚ್ಚ ಸುದೀಪ್ ಅವರು ಲೀಡ್ ಮಾಡಿದ ಮೇಲೆ ಏ ನಾನು ಅದಕ್ಕೆ ಹಣ ಕೊಡ್ತೀನಿ, ಆ ಒಂದು ಪ್ಲಾಟ್ಗೆ ನಾನು ಹಣ ಕೊಡ್ತೀನಿ, ನನ್ನ ಹಣದಲ್ಲೇ ಆ, ಅಲ್ಲಿ ಅವರ ಆ, ಸಮಾಧಿ ಆಗಲಿ. Really hats off to you and thanks a lot Kichcha Sudeep ಅವರೇ. ಯಾಕೆ ಅಂತಂದ್ರೆ ಒಬ್ಬ ಮೇರು ನಟನಾಗಿ ಕನ್ನ ಕ- ಕರ್ನಾಟಕದಲ್ಲಿ ನೀವು ಆ, ಇನ್ನೊಬ್ಬ ಆ, ದಿವ್ಯ ಮೇರು ನಟನಿಗೆ ಪರವಾಗಿ ನಿಂತ್ಕೊಂಡು, ಅದು ಅವ್ರ ಸತ್ತ ಮೇಲೆ ನಿಂತ್ಕೊಂಡು ಮಾತಾಡೋದಿದೆಯಲ್ಲ, ತುಂಬಾ I think it's it's a great honour to really. ನೀವೊಂದು ದ- ನೀವು ನಿಜವಾಗ್ಲೂ ನೀವು ಮಾತಾಡೋದು ದೊಡ್ಡ ಹಾನರು. ನೀವು ಮಾಡ್ತೀರಾ ಅಂತಾನೂ ಗೊತ್ತು, ನಾವೆಲ್ಲ ಕೈ ಜೋಡಿಸ್ತೀವಿ. We will also contribute. ಆ ವಿಷ್ಣು ಸರ್ ಸಮಾಧಿಗೆ ಬೇಕಾದಂತ ಎಲ್ಲಾ ಕಾಂಟ್ರಿಬ್ಯೂಷನ್ ನಾವುಗಳು ಕೂಡ ಮಾಡಕ್ಕೆ ರೆಡಿ ಇದೀವಿ. ಡೆಫಿನೆಟ್ಲಿ we want Balanna ಅವ್ರ ಮಕ್ಕಳಿಗೇನು ಅಂತಂದ್ರೆ, ನಿಜವಾಗ್ಲೂ ನೀವೇ ಮಾಡಿದ್ದು ಅಂತ ಗೊತ್ತಾದ್ರೆ ಇಟ್ಟಾಡ್ಸ್ಕೊಂಡು ಹೊಡಿತಾರೆ ಅವರು. ಅವ್ರ ಅವ್ರ ಫ್ಯಾನ್ಸು ನಿಮಗೆ ನಿಜವಾಗ್ಲೂ ಇಟ್ಟ ಅಲ್ಲಿ ನೀವು ಸಮಾಧಿ ಬಿಟ್ಟಾಕಿ ಬೇರೆ ಯಾವುದು ಪ್ರಾಜೆಕ್ಟೇ ಬರಲ್ಲ, ಆ ರೀತಿ ಒಂದು ಗತಿ ನಿಮಗಾಗತ್ತೆ. ದಯಮಾಡಿ ಕ್ಷಮಾಪಣೆ ಕೇಳಿ ಅಲ್ಲಿ ಆ ಜಾಗವನ್ನ ಬಿಟ್ಟು you only ನೀವೇ ಹ್ಯಾಂಡ್ ಓವರ್ ಮಾಡಿ. ಇಲ್ಲ ನಿಮ್ಗೆ ಹಣ ಬೇಕಾ, ನಾವೆಲ್ಲ ಕಲೆಕ್ಟ್ ಮಾಡ್ಕೊಡ್ತೀವಿ. ಆ ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಹದಿನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಜಾಗಗೆ ನಾವೆಲ್ಲ ಸೇರಿ ಹಣವ ಕೊಡ್ತೀವಿ. ಕಿಚ್ಚ ಸುದೀಪ್ ಅವರು ಸ್ವಂತ ನಾನೇ ಕೊಡ್ತೀವಿ ಅಂತ ಹೇಳಿದಾರೆ, ಅವರು ಕೊಡ್ತಾರೆ. ಅಲ್ಲಿ ಕಟ್ಲಿಕ್ಕೆ ನಾವೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತೀವಿ. ದಯಮಾಡಿ ಬಾಲಣ್ಣನ ಮಕ್ಕಳು ಈ ತರ ಎಲ್ಲ ಆಮ್, ಹುಚ್ಚಾಟವನ್ನ ಮೆರಿಬಾರ್ದು. ನಿಮ್ಮ ತಂದೆಯವರಿಗೆ ಸಿಕ್ಕಾಪಟ್ಟೆ ಗೌರವವನ್ನ ಕೊಟ್ಟಂತ ಈ ಈ ಮಣ್ಣಲ್ಲಿ, ಈ ನಾಡಲ್ಲಿ, ಈ ಚಿತ್ರರಂಗದಲ್ಲಿ ಈಗ ಚ- ಆ ಚಿಲ್ರೆ ಆ ಸರ್ಕಾರ ಕೊಟ್ಟ ಲ್ಯಾಂಡ್ಗೆ ಯಾರೋ ಬಿಲ್ಡರ್ ಕೊಟ್ಟಲ್ಲ ಅಪಾರ್ಟ್ಮೆಂಟ್ ಕಟ್ಟಕ್ಕೆ ಇಷ್ಟೆಲ್ಲ ನೀವು ಹುಚ್ಚಾಟ ಮೆರಿತೀರಿ ಅಂತಂದ್ರೆ ಖಂಡಿತವಾಗಿ ಆ, ಹಣಕ್ಕೆ ಮನುಷ್ಯನಿಗೆ ಸ್ವಲ್ಪ ವ್ಯಾಲ್ಯೂ ಇರ್ಬೇಕಲ್ವಾ? ಹಾ, ನಿಮಗೆ ಯಾರು ಕಿತ್ತಾಕಿದ್ ಗೊತ್ತಾಗಿಲ್ಲ, ಯಾರೋ ಬಿಲ್ಡರ್ ಮಾಡವನೆ ನಿಮ್ ಪರವಾಗಿ, ಅವನು ಸಿಕ್ಕರೆ ಹಣ್ಣುಗಾಯಿ ನೀರ್ಗಾಯಿ ಮಾಡಕ್ಕೆ ಹೊಡೆದಾಕ್ತಾರೆ ಅವ್ರ ಫ್ಯಾನ್ಗಳು. ಖಂಡಿತವಾಗಿ ನಾನು ಇದನ್ನ ಹೇಳಕ್ಕೆ ಡ- ನನ್ನ ಕಿಚ್ಚ ಸುದೀಪ್ ಅವರು ಇದನ್ನೇ ಹೇಳಿದ್ದು, ಕೈ ಸಿಕ್ಕರೆ ಏನಿಲ್ಲ, ಫುಲ್ ಡ್ಯಾಮೇಜು. ಹಾಗಾಗಿ ದಯಮಾಡಿ ಇದನ್ನ ಮಾಡಬಾರ್ದು. This is what what we what we don't want. We don't want ಈ ಸ್ಮಾರಕ ಆಗ್ಲೇಬೇಕು. ಮೊದಲನೇದಾಗಿ ಅಲ್ಲ ಮಾಡಬಾರ್ದಾಗಿತ್ತು, ಈಗ ಮಾಡಿದರೆ ಅದನ್ನ ತೆಗೆಯುವಂತ ಅವಶ್ಯಕತೆ ಇಲ್ಲ. ಅವರ ಸ್ಮಾರಕ ಅವರ ಅವರನ್ನ ಅಂತ್ಯವಾಗಿ ಅಲ್ಲಿ ಈ ಒಂದು ಫಾರ್ಮ್ ಇಂದ, ಮನುಷ್ಯನ ಫಾರ್ಮ್ ಇಂದ ಬೇರೆ ಒಂದು ಫಾರ್ಮ್ಗೆ ಕನ್ವರ್ಟ್ ಮಾಡಿದಂತ ಜಾಗ It also carries some certain vibrations. ದಯಮಾಡಿ ಆ ಜಾಗನ ಬಿಟ್ಕೊಡಿ. ಅದಕ್ಕೆ ತಗುಲುವಂತ ಇವತ್ತಿನ ಮಾರ್ಕೆಟ್ ಬೆಲೆಯನ್ನ ನಾವೆಲ್ಲರೂ ಸೇರಿ ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಸರ್ಕಾರ ಮಧ್ಯ ಮಧ್ಯಸ್ಥಿಕೆ ವಹಿಸ್ಕೊಳ್ಬೇಕು. ಆಮೇಲೆ ಮೈಸೂರಲ್ಲಿ ಆ, ಮೈಸೂರಲ್ಲೂ ಅಷ್ಟೇನೆ ಥೀಮ್ ಪಾರ್ಕ್ ಅನ್ನ ಮಾಡಿ ನಾಲ್ಕು ಎಕರೆ ಜಾಗ ಕೊಟ್ಟಿದ್ದೀರಾ. ಬೇಕಾದ್ರೆ ಯಾರಾದ್ರೂ ಅದಕ್ಕೊಂದು ಎನ್ ಜಿ ಒ ಒಂದು ಒಂದು ಟ್ರಸ್ಟ್ ಗಿಸ್ಟ್ ಮಾಡಿ ಬೇಕಾದ್ರೆ ನಾವೆಲ್ಲ ಕಾಂಟ್ರಿಬ್ಯೂಟ್ ಮಾಡ್ತೀವಿ. ಅಟ್ಲೀಸ್ಟ್ ಒಂದು ಥೀಮ್ ಪಾರ್ಕ್ ಆರು ಆಗ್ಲಿ, ಅವರು ನಡೆದು ಬಂದ ಸಾಧನೆನ ಬೇಕಾದ್ರೆ ಆ, ಅಲ್ಲಿ ಮಾಡೋಣ. ಸರ್ಕಾರ ನಿನ್ ಮುಂದೆ ನಿಂತ್ಕೊಂಡು ಮಾಡ್ಬೇಕು ಇವೆಲ್ಲ, ಚಿತ್ರರಂಗದವ್ರು ಮಾಡ್ಬೇಕು. ಯಾರು ಯಾರು ಅಡ್ರೆಸ್ ಇರಲ್ಲ. ಏನೋ ನಮ್ಮ ಕೈಲಾದಂತ ವಿಚಾರವನ್ನ ಸರ್ ಮಾತಾಡಿ. ಬೆಳ್ಳಿ ಬ್ರಾ ಕೇಸಾಯ್ತು, ಹೋಗಿ ಬೊಮ್ಮಾಯಿನ್ ಕೇಳು, ನನ್ನ ಕೇಳಿದ್ರೆ ಏನ್ ಹೇಳಿ? ಹಾ, thank you, thank you. ಲೈ, ಅದೇನೋ ಬರೀ ಅದನ್ನೇ ಹಾಕ್ತೀರಾ, ಅಲ್ಲೆಲ್ಲ ಹೆಣ್ಮಕ್ಳೆಲ್ಲ ನೋಡ್ತಾ ಇರ್ತಾರೆ. ಛೀ, ಏನು ಬರೀ ಅದ್ ಬಿಟ್ರೆ ಏನದು? Thank you.